ವೀಕ್ಷಕರೇ ನಮಸ್ಕಾರ, ಸತ್ಯಧ್ವನಿ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಬಂಧುಗಳೇ, ಇಂದು ನಾವು ತೋರಿಸುವುದು ನಮ್ಮ ಗುಂಡ್ಲುಪೇಟೆ ಪಟ್ಟಣದಿಂದ ಪಂಜನಹಳ್ಳಿ ಹಾಗೂ ಹೊಸೂರು ಗ್ರಾಮಗಳಿಗೆ ಹೋಗುವ ರಸ್ತೆಯಲ್ಲಿ ನಡೆದಿರುವ ಒಂದು ಕಳಪೆ ಕಳಪೆ ಕಾಮಗಾರಿಯ ನೈಜ ಸ್ವರೂಪ. ನೋಡಿ, ಈ ರಸ್ತೆ ಜನರಿಗೆ ಅನುಕೂಲವಾಗಬೇಕಾದ ಕಾಮಗಾರಿ ಬದಲಿಗೆ ಜನರ ಜೀವಕ್ಕೆ ಅಪಾಯ ತರೋ ಮಟ್ಟಿಗೆ ಮಾಡಲಾಗಿದೆ. ಗುಣಮಟ್ಟವಿಲ್ಲದೆ ಅರ್ಧದಲ್ಲಿಯೇ ಬಿಟ್ಟ ಕೆಲಸ ಇದು ಜನರ ಹಣಕ್ಕೆ ದ್ರೋಹ ಅಲ್ಲವೇ? ಇಲ್ಲಿ ನೋಡಿ, ಅಸ್ಫಾಲ್ಟ್ ಹಾಕಿದ್ದ ರೀತಿಯ ರೀತಿಯೇ ನೋಡಿ. ಇದು ಒಂದು ವೇಳೆ ಮಳೆ ಬಂದರೂ ಉಳಿಯುತ್ತದೆಯೋ ಅನ್ನೋದು ಪ್ರಶ್ನೆ. ಸರ್ಕಾರ ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದ್ರೆ ಜನರ ಮುಂದೆ ಬಂದಿರುವ ಫಲಿತಾಂಶ ಇದೇನಾ? ನಾವು ಕೇಳುವುದು ಒಂದೇ, ಜನರ ಹಣ ಹಾಳು ಮಾಡೋ ಕಾಮಗಾರಿಗಿಂತ ಗುಣಮಟ್ಟದ ರಸ್ತೆ ಬೇಕು. ಜನರ ಹಕ್ಕು ಕಸಿದುಕೊಳ್ಳೋ ಡೆವಲಪ್ಮೆಂಟಲ್ ಡೆವಲಪ್ಮೆಂಟಲ್ ವರ್ಕ್ ಬೇಡ, ನಿಜವಾದ ಡೆವಲಪ್ಮೆಂಟ್ ಬೇಕು. ಇದನ್ನು ನೋಡಿ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ರೀತಿ ಅನ್ಯಾಯ ಅನ್ಯಾಯದ ವಿರುದ್ಧ ಎಲ್ಲರೂ ಧ್ವನಿ ಎತ್ತೋಣ. ಜನರ ಹಣ ಜನರ ಅಭಿವೃದ್ಧಿ ಬಳಕೆಯಾಗಲಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಸತ್ಯಧ್ವನಿ, ಇದು ನಿಮ್ಮ ನಾಡಿನ ನಂಬಿಕಸ್ಥರ ಧ್ವನಿ.